ಬೇಜಾರಾವೊಂದುಂಡು ಇತ್ತೆ ಮಾತೆರ್ ಸೇರ್ದ್ ಖುಷಿ ಆಂಡ್.
ಮಳೆ ಜಾಸ್ತಿ ಬಂದ ಕಾರಣ ಹಿಂದಿನ ಭಾಗ ಬಿದ್ದೋಯ್ತು.
ನಮಸ್ಕಾರ. ಸ್ವಲ್ಪ ನಮಗೆ ಉಳಿದೆಲ್ಲ ಪರರಿಗೆ ಅನ್ನುವಂತ ಒಂದು ಮಾತಿದೆ. ಅದೇ ರೀತಿ ಒಂದೊಳ್ಳೆ ದೃಶ್ಯಕ್ಕೆ, ಒಂದೊಳ್ಳೆ ಯಶೋಗಾಥೆಗೆ ಇವತ್ತು ಶಿರ್ಲಾಲಿನ ಆರ್ ಜೆ ಪಲ್ಕೆ ಕಾರಣವಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ, ನಾವು ಆಗ್ಲೇ ಒಂದು ವಿಡಿಯೋ ತೋರಿಸಿದ್ವಿ. ಆ ವಿಡಿಯೋದಲ್ಲಿ ಹರೀಶ್ ಅವರು ಅಥವಾ ಗೀತಾ ಮತ್ತು ನಾರಾಯಣ ದಂಪತಿಯವರ ಮನೆ ಆರಂಭದಲ್ಲಿ ಹೇಗಿತ್ತು, ಈಗ ಹೊಸ ಮನೆಯನ್ನ ಕಟ್ಕೊಟ್ಟಿದ್ದಾರೆ. ಕಟ್ಕೊಟ್ಟಿರೋರು ಶಿರ್ಲಾಲಿನ ಯುವಕರು. ಅದು ಕೂಡ ಶ್ರೀರಾಮ್ ಫ್ರೆಂಡ್ಸ್ ಅನ್ನುವಂತ ಒಂದು ದೇವರ ಹೆಸರನ್ನ ಇಟ್ಕೊಂಡು ಒಂದು ಸಂಘಟನೆಯನ್ನ ಮಾಡಿದ್ದಾರೆ. ಸಂಘಟನೆ ಮೂಲಕ ಅನೇಕ ಸಾಮಾಜಿಕ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಮ್ ಜೊತೆಗೆ ಆ ಶ್ರೀರಾಮ್ ಫ್ರೆಂಡ್ಸ್ ನ ತಂಡದವ್ರು ನಮ್ ಜೊತೆಗಿದ್ದಾರೆ. ಅವ್ರ ಜೊತೆ ಮಾತಾಡೋಣ, ಎಲ್ಲರ ಹೆಸರನ್ನ ಕೇಳೋಣ, ಏನೇನ್ ಮಾಡ್ತಾ ಇದ್ದಾರೆ, ಅವ್ರು ಯಾವ ರೀತಿ ಮನೆಯನ್ನ ಕಟ್ಕೊಟ್ಟಿದ್ದಾರೆ ಎಲ್ಲವನ್ನ ಕೇಳ್ಕೊಂಡ್ ಬರೋಣ ಬನ್ನಿ. ನಮ್ ಜೊತೆಗೆ ಶ್ರೀರಾಮ್ ಫ್ರೆಂಡ್ಸ್ ನ ತಂಡದವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಇವರು ಮಾಧವ್ ಅವರು, ಈ ಸಂಘದ ಆಕ್ಟಿವ್ ಸದಸ್ಯ ಅಲ್ವಾ? ನಿಮ್ಮ ತಂಡದವರನ್ನ ಪರಿಚಯ ಮಾಡೋದು, ಆರಂಭದಲ್ಲಿ ತಂಡದ ಪರಿಚಯ ಮಾಡ್ಕೊಳ್ಳೋಣ, ಮತ್ತೆ ಆ, ಮುಂದಿನ ಮಾತುಗಳನ್ನು ಮಾತಾಡೋಣ.
ಆ, ನಾನು ಶ್ರೀರಾಮ್ ಫ್ರೆಂಡ್ಸಿನ ಸದಸ್ಯ. ನಮ್ಮ ಶ್ರೀರಾಮ್ ಫ್ರೆಂಡ್ಸಿನ ಅಧ್ಯಕ್ಷರು ಹರೀಶ್ ಅಂತ. ಹಾಗೆ ಇಲ್ಲಿ ನಿಂತ ನಿಂತಿದ್ದವರು ಎಲ್ಲರೂ ಸದಸ್ಯರು. ಹಾಗೆ ಇವತ್ತು ತುಂಬಾ ಕಾರ್ಯಕ್ರಮ ಇದ್ದ ಕಾರಣ ನಮ್ಮ ತಂಡದಲ್ಲಿ ಒಂದು ಮೂವತ್ತು ಮೂವತ್ತೈದು ಮಂದಿ ಇದ್ದೇವೆ. ಅವರು ಇವತ್ತು ಕಾರ್ಯಕ್ರಮ ಇದ್ದ ಕಾರಣ ನಮ್ಗೆ ಎಲ್ಲರೂ ಸಿಕ್ಕಿಲ್ಲ. ಮೊದಲು ಎಲ್ಲ ಇಲ್ಲಿ ಶಿರ್ಲಾಲಿ ಇಲ್ಲಿ ಆರ್ಜಿ ಪಲ್ಕೆಗೆ ಬಂದು ಶ್ರಮದಾನದ ಮುಖಾಂತರ ಊರು ಊರಿನ ದಾನಿಗಳ ಮುಖಾಂತರ ನಮ್ಮ ಈ ಹರೀಶ್ ಅವರ ಅನುಗ್ರಹ ಗೃಹ ಪ್ರವೇಶ ನಾಳೆ ನಡೀಲಿ ನಡೀಲಿಕ್ಕೆ ಇದೆ. ಹಾಗೆ ನಮ್ಮ ಊರಿನ ಸಹಕಾರದೊಂದಿಗೆ ನಮ್ಮ ನಮಗೆ ಈ ಒಂದು ಈ ರೂಟಲ್ಲಿ ಹೋಗ್ಬೇಕಾದ್ರೆ ನಮ್ಮ ಮಾರ್ಗದರ್ಶಕರಾಗಿರುವಂಥ ಮಾನ್ಯ ತಾಲೂಕಿನ ಶಾಸಕರು, ಹಾಗೆ ನಮ್ಮ Shirlalu ಮಹಾಲಿಂಗೇಶ್ವರ ದೇವಸ್ಥಾನ ಬ್ರಹ್ಮಕಲಶದ ಅಧ್ಯಕ್ಷರು ಅವರ ಮಾರ್ಗದರ್ಶನದಿಂದ ನಾವು ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದೇವೆ. ಮೊದಲು ಕಳೆದ ಬಾರಿ ನಾವು Shirlalu ಮಹಾಲಿಂಗೇಶ್ವರ ದೇವಸ್ಥಾನ ಬ್ರಹ್ಮಕಲಶದ ಸಮಯದಲ್ಲಿ ಬೈಲುವಾರು ಮೀಟಿಂಗ್ ಮಾಡುವಾಗ ನಮ್ಮ ಎಂಡೇಲು ಪ್ರದೇಶದಲ್ಲಿ ಒಂದು ಹತ್ತು ಹದಿಮೂರು ಮನೆ ಇತ್ತು. ಅದರಲ್ಲಿ ಅವರ ಮನೆಗೆ ವಿದ್ಯುತ್ತಿನ ಸೌಲಭ್ಯ ಇರಲಿಲ್ಲ. ಆವಾಗ ನಾವು ಮಾನ್ಯ ಶಾಸಕರಿಗೆ ಈ ವಿಷಯವನ್ನು ತಿಳಿಸುವಾಗ ನಮ್ಮ ಶ್ರೀರಾಮ್ ಫ್ರೆಂಡ್ಸಿನ ಸದಸ್ಯರು ತಿಳಿಸುವಾಗ ಅದಕ್ಕೆ ಸ್ಪಂದಿಸಿ ನಮ್ಮ ನಮ್ಮ ಎಂಡೇಲು ಹದಿಮೂರು ಮನೆಗೆ ನಮ್ಮ ಬ್ರಹ್ಮಕಲಶ ಆಗುವ ಮೊದಲೇ ಅದಕ್ಕೆ ವಿದ್ಯುತ್ನ ಸೌಲಭ್ಯ ಆಗಿದೆ. ನಮಗೆ ಶಾಸಕರು ತುಂಬಾ ಸಹಕಾರ ಮಾಡಿದ್ದಾರೆ. ಅವರ ಒಂದು ಮಾರ್ಗದರ್ಶನದಿಂದ ನಾವು ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದೇವೆ. ಮೊದಲು ನಮಗೆ ಒಂದು ಪ್ರೇರಣೆಯಾಗಿ ಈ ಹೆಂಡೇಲು ಆದ್ರೆ ನಂತರ ನಂತರದ ದಿವಸ ನಮ್ಮ ಹರೀಶ್ ಆರ್ಜಪಲ್ಕೆ ಇವರು ವಿಶೇಷ ಚೇತನರಾಗಿರುವ ಕಾರಣ ಕಳೆದ ಬಾರಿ ಮಳೆ ಬರುವ ಸಮ ಸಮಯದಲ್ಲಿ ಆ ಹಳೆ ಮನೆಯಲ್ಲಿ ಇದ್ರು. ಆಗ ಕಳೆದ ಬಾರಿ ಬಾರಿ ಜೋರಾಗಿ ಮಳೆ ಬಂದ ಕಾರಣ ಅವರ ಮನೆಯ ಗೋಡೆ ಒಂದು ಸೈಡ್ ಕುಸಿದು ಹೋಯಿತು. ಆಗ ಅವರಿಗೆ ತಕ್ಷಣ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅವರಿಗೆ ಒಂದು ನಿವೇಶನವನ್ನು ಕೊಟ್ಟಿದ್ದೆವು. ಆಗ ಅದರಲ್ಲಿ ಕೂರು ಕೂರುವಂತ ಪರಿಸ್ಥಿತಿ ಇರಲಿಲ್ಲ. ಯಾಕೆಂದ್ರೆ ಅದರ ಪೂರ್ತಿ ಕೆಲಸ ಆಗದ ಕಾರಣ ನಮ್ಮ ಅವರ ಅಣ್ಣ ಜಯಕುಮಾರ್ ಹಾಗೂ ಶಶಿಕುಮಾರ್ ಇವರು ಸೇರಿಕೊಂಡು ಅವರು ನಮ್ಮ ಬಳಿಗೆ ಬಂದ್ರು. ಆಗ ಹೀಗೆ ಹೀಗೆ ಆಯ್ತು, ಹರೀಶನವರ ಗೋಡೆ ಕುಸಿದೆ ಕುಸಿದಿದೆ, ಅದಕ್ಕೋಸ್ಕರ ನಾವು ತಕ್ಷಣ ಸ್ಪಂದಿಸಿ ಅವರನ್ನು ಈ ಹೊಸ ಮನೆಗೆ ಶಿಫ್ಟ್ ಮಾಡಿಸಿದ್ದೇವೆ. ಅದರಲ್ಲಿ ಬಾಗಿಲು ಬಾಗಿಲೆಲ್ಲ ಇರಲಿಲ್ಲ. ನಂತರ ಬಾಗಿಲು ಮಾಡಿಸಿ ಅದರಲ್ಲಿ ಸದ್ಯದ ಮಟ್ಟಿಗೆ ಕೂರಿ ಕೂತ್ಕೊಳ್ಳುವ ಹಾಗೆ ಆಯಿತು. ನಂತರ ನಮ್ಮ ಈ ಕಾರ್ಯಕ್ಕೆ ನಮ್ಮ ಡಿಸೆಂಬರ್ನಿಂದ ನಾವು ಕಾರ್ಯ ಈ ಮನೆಯ ಕೆಲಸವನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈಗ ನಾಳೆ ಮೂವತ್ತು ತಾರೀಕು ಅದು ಮನೆ ಗೃಹ ಪ್ರವೇಶ, ಮನೆ ಹಸ್ತಾಂತರ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಮಾನ್ಯ ನಮ್ಮ ತಾಲೂಕಿನ ಶಾಸಕರು ಈ ಹಸ್ತಾಂತರ ಕಾರ್ಯಕ್ರಮ ಆಗಮಿಸಲಿದ್ದಾರೆ. ಹಾಗೆ ಊರಿನವರು ಆ ಊರಿನವರಿಗೂ ನಮ್ಮ ಹರೀಶ್ ಆರ್ ಆರ್ಜಬಲ್ಕೆ ಇವರ ಮನೆಯವರು ಎಲ್ಲ ಊರಿನವರಿಗೂ ಕರೆಯೋಲೆ ಕೊಟ್ಟು ನಾಳೆ ಬರುವ ಹಾಗೆ ಅವರು ಹೇಳಿದ್ದಾರೆ. ಹಾಗೆ ನಮ್ಮ ಈ ಕಾರ್ಯಕ್ಕೆ ನಮ್ಮ ಶ್ರೀರಾಮ್ ಫ್ರೆಂಡ್ಸ್ ಮೊದಲಾಗಿ ಈ ನಿವೇಶನ ಮಾಡ್ಲಿಕ್ಕೆ ಹೊರಟರು. ಹಾಗೆ ನಮ್ಮ ಊರಿನ ದಾನಿಗಳು ಒಂದಷ್ಟು ನಮ್ಗೆ ಕೈ ಜೋಡಿಸಿದ್ರು. ಆ ಹಾಗೆ ಊರಿನ ದಾನಿಗಳ ಸಹಕಾರದೊಂದಿಗೆ ನಮ್ಮ ಈ ಮನೆ ಇಷ್ಟು ಚಂದ ಆಗ್ಲಿಕ್ಕೆ ನಮ್ಮ ಕಾರಣ ಆಯ್ತು.
ನೀವು ಅಧ್ಯಕ್ಷರಿದ್ದೀರಿ. ಈ ಮನೆ ನೋಡುವಾಗ ಒಂದು ಸುಂದರ ಮನೆ, ಅದರ ಜೊತೆಗೆ ಈ ಮನೆಯಲ್ಲಿ ವಾತ್ಸಲ್ಯ ಕೂಡ ಕಾಣಿಸುತ್ತೆ. ಯಾಕೆಂತ ಹೇಳಿದ್ರೆ ಈ ಮನೆ ಅನೇಕ ಯುವಕರ ಶ್ರಮನೂ ಇದೆ, ಅದ್ರ ಜೊತೆಗೆ ಪ್ರೀತಿನೂ ಇದೆ, ವಾತ್ಸಲ್ಯನೂ ಇದೆ. ಸುಂದರವಾದ ಮನೆ, ಎರಡು ರೂಮ್ಗಳಿದೆ, ಹಾಲ್ ಇದೆ, ಕಿಚನ್ ಇದೆ, ಹೊರಗಡೆಗೆ ಒಲೆ ಕೂಡ ಮಾಡಿದ್ದೀರಿ. ಏನ್ ಅನಿಸ್ತಾ ಇದೆ ಅಧ್ಯಕ್ಷರಾಗಿ ಈ ತಂಡವನ್ನು ಕಟ್ಕೊಂಡು ಹೇಗೆ ಇದನ್ನ ಮಾಡಿ ಸಾಧಿಸಿ ತೋರಿಸಿದ್ದೀರಿ?
ತುಂಬಾ ಖುಷಿಯಾಗಿದೆ ನಮ್ಗೆ. ನಮ್ಮ ತಂಡದವರು ಪ್ರತಿಯೊಬ್ಬರು ಬಹಳ ಒಂದು ಮುತುವರ್ಜಿಯಿಂದ ಈ ಕೆಲಸವನ್ನ ಅಚ್ಚುಕಟ್ಟಾಗಿ ನಾವು ನಿರ್ವಹಿಸಿದ್ದಾರೆ. ಮತ್ತೆ ಇವರನ್ನು ನಾವು ಮುಂಚೆ ನಾವು ಪರಿಚಯ ಇತ್ತು ಇವರು. ನಾವು ನಮ್ಮ ಶ್ರೀರಾಮ್ ಫ್ರೆಂಡ್ಸ್ ತಂಡದಲ್ಲಿ ನಾವು ಒಂದು ಯೋಚನೆಯನ್ನು ಮಾಡುವಾಗ ನಮ್ಮಲ್ಲಿ ಬಹಳ ನಾವು ಬ್ರಹ್ಮಕಲಶದ ಸಂದರ್ಭದಲ್ಲಿ ನಮ್ಮ ಯುವಕರು ಬಹಳ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಅಶಕ್ತರಿಗೆ ನೆರವನ್ನು ಕೂಡ ನಾವು ನೀಡಿದ್ದೇವೆ. ಬಡವರಿಗೆ ಧನ ಸಹಾಯವನ್ನು ಕೂಡ ನಾವು ಮಾಡಿದ್ದೇವೆ. ಹಾಗೆ ಒಂದು ಮನೆಯನ್ನು ನಿರ್ಮಿಸುವ ಅಂತ ಯೋಚನೆ ಮಾಡಿದಾಗ ನಮ್ಮ ಹರೀಶ್ ಅವರ ನಮಗೆ ಯೋಚನೆ ಬಂತು. ಆವಾಗ ಯೋಚನೆ ಬಂದಾಗ ನಮಗೆ ಕೆಲಸ ಮಾಡಲಿಕ್ಕೆ ಶಕ್ತಿ ಇದೆ, ಆದರೆ ಮುಂದೆ ಹೋಗುವಂತ ಹಣದ ವ್ಯವಸ್ಥೆ ಯಾವ ರೀತಿಯಲ್ಲಿ ಮಾಡುವಂತಹದ್ದು ಎನ್ನುವಂತಹ ಯೋಚನೆ ಮಾಡಿದಾಗ ನಮಗೆ ಪ್ರೇರಣೆಯಾಗಿ ನಿಂತವರು ಪ್ರಶಾಂತ್ ಅಣ್ಣ, ಹಾಗೆ ಶಾಸಕರು ಹರೀಶ್ ಅಣ್ಣ. ಹಾಗೆ ನಾವು ಅವರು ಧೈರ್ಯವನ್ನು ಕೊಟ್ಟರು ನಮಗೆ, ಪ್ರಶಾಂತ್ ಅಣ್ಣ ನೀವು ಮಾಡಿ, ನಮ್ಮಿಂದ ನನ್ನಿಂದ ಏನಾಗಬೇಕು ಅದನ್ನು ನಾನು ಮಾಡ್ತೇನೆ, ನೀವು ಕೆಲಸವನ್ನು ಮುಂದುವರಿಸಿ ಅಂತ ಹೇಳಿದರು. ಆವಾಗ ನಾವು ನಮಗೆ ಬಹಳ ಹುಮ್ಮಸ್ಸಾಯಿತು, ನಾವು ಈ ಕೆಲಸಕ್ಕೆ ಕೈ ಜೋಡಿಸಿದೆ. ಆವಾಗ ಎಲ್ಲರೂ ಬಂದು ನಮ್ಮ ಶ್ರೀರಾಮ್ ಫ್ರೆಂಡ್ಸ್ನ ಸದಸ್ಯರೆಲ್ಲರೂ ಒಂದೊಂದು ಒಂದೊಂದು ರೂಮನ್ನು ಆ, ನಾವು ಮಾಡುತ್ತೇವೆ ಅಂತ ಹೇಳಿ ಎಲ್ಲ ಒಂದೊಂದು ರೂಮನ್ನು ಮಾಡಿದ್ರು. ಮತ್ತೆ ಊರಿನವರು ಕೂಡ ಇದಕ್ಕೆ ನಾವು ಕೆಲಸ ಪ್ರಾರಂಭಿಸಿದಾಗ ಊರಿನವರು ಕೂಡ ನಮಗೆ ಬಹಳ ಖುಷಿಯಿಂದ ಆ ನನ್ನ ನನ್ನ ಸಹಕಾರ ಇರಲಿ ಅಂತ ಹೇಳಿ ಎಲ್ಲರೂ ನಮಗೆ ಎಲ್ಲ ಸಹಕಾರವನ್ನು ನೀಡಿದ್ರು. ಬಹಳ
ಎಲ್ಲ ಶಿರ್ಲಾಲ್ ಗ್ರಾಮದವರೇ ಸೇರ್ಕೊಂಡು ಮಾಡಿದ್ದಾರೆ ಅಂತ ಅವರು ಸಹ ಸಪೋರ್ಟ್ ಮಾಡಿದ್ದಾರೆ, ಕೈ ಜೋಡಿಸಿದ್ದಾರೆ.
ನಮ್ಮ ನಮ್ಮೊಟ್ಟಿಗೆ ಕೈ ಜೋಡಿಸಿದ್ರು. ಬಹಳ ಖುಷಿ ಆಗ್ತದೆ ನಮಗೆ. ಇನ್ನೂ ಕೂಡ ನಾವು ಯೋಚನೆ ಇದ್ದೇವೆ, ಬೇರೆ ಕಡೆ ಮನೆ ಇಂಥ ಪರಿಸ್ಥಿತಿ ಇದ್ರೆ ನಮ್ಮ ಶ್ರೀರಾಮ್ ಫ್ರೆಂಡ್ಸಿಂದ ನಾವು ಹೊಸತು ಮನೆಯನ್ನು ನಿರ್ಮಾಣ ಮಾಡಿ ಮಾಡಿ ಕೊಡುವ ಅಂತ ನಮ್ಮ ಎಲ್ಲ ತಂಡದವರು ಯೋಚನೆ ಮಾಡಿದ್ದೇವೆ. ಮುಂಚೆ ಇನ್ನೂ ಕೂಡ ನಾವು ಮಾಡುವ, ನಮ್ಮ ಊರಿನವರು ಕೂಡ ನಮಗೆ ದಾನಿಗಳು ಸಹಕಾರವನ್ನು ಇನ್ನೂ ಇರಲಿ ಅಂತ ಹೇಳ್ತಾ, ಸುವರ್ಣ ಸಂಜೀವಿನಿ ಸಂಜೀವಿನಿಯವರು ಕೂಡ ನಮಗೆ ಆ ಸಹಾಯವನ್ನು ಮಾಡಿದ್ದಾರೆ. ಬೇರೆ ಬೇರೆ ಸಂಸ್ಥೆಯವರು ಕೂಡ ನಮಗೆ ಸಹಾಯವನ್ನು ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತದೆ.
ಸಾಮಾನ್ಯವಾಗಿ ಬಲಗೈಯಿಂದ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅನ್ನುವಂಥದ್ದು ನಿಮ್ಗೆ ಯೋಚನೆ ಇರುತ್ತೆ. ಆದ್ರೂ ಕೂಡ ಎಷ್ಟು ಸಾಮಾನ್ಯವಾಗಿ ಎಷ್ಟು ಖರ್ಚಾಗಿದೆ ಈ ಮನೆಗೆ ಅಂತ?
ಒಂದು ಅಂದಾಜು ಲೆಕ್ಕ ಒಂದು ಹದಿನೈದು ಹದಿನೈದು ಲಕ್ಷ ರೂಪಾಯಿ ಆಗಿದೆ. ಈಗ ಒಂದು ಒಂದೂವರೆ ಲಕ್ಷ ನಮ್ಮ ಗ್ರಾಮ ಪಂಚಾಯತಿಯಿಂದ ನಿವೇಶನ ಇದರಲ್ಲಿ ಸಿಕ್ಕಿತು. ನಂತರ ನಮ್ಮ ಒಂದು ನಾಲ್ಕು ಐದು ಲಕ್ಷ ತನಕ ಮನೆಯವರು ಹಾಕಿದ್ದಾರೆ. ನಂತರ ಉಳಿದ ಹಣವನ್ನು ದಾನಿಗಳ ಸಹಕಾರದಿಂದ ಮಾಡಿದ್ದೇವೆ. ಅದನ್ನು ಹದಿನೈದು ಲಕ್ಷ ಈಗ ಅಂದಾಜು ಜಾಸ್ತಿ ಆಗಿರ್ಬೋದು, ಆದ್ರೂ ಒಂದು ಹದಿನೈದು ಲಕ್ಷ ಅಂತ ಹೇಳ್ಬೋದು ಎಲ್ಲ ವ್ಯವಸ್ಥೆಗಳನ್ನು.
ಎಲ್ಲ ವ್ಯವಸ್ಥೆಗಳು ಎಲ್ಲ
ಹಾ, ಮತ್ತೆ ಅವರ ಸಂಬಂಧಿಕರು ಕೆಲವರು ಒಂದೊಂದು ಐಟಮ್ಗಳನ್ನು ಕೊಟ್ಟಿದ್ದಾರೆ. ಅವರ ಭಾವ ಇದ್ದಾರೆ, ಮತ್ತೆ ಇಲ್ಲಿ ಅಕ್ಕಪಕ್ಕ ಅವರ ಸಂಬಂಧಿಕರಿದ್ದಾರೆ, ಅವರು ಸಹ ಕೆಲವು ಐಟಮ್ಗಳನ್ನು ಕೊಟ್ಟು ಸಹಕರಿಸಿದ್ದಾರೆ.
ಇವರೆಲ್ಲ ನಿಮ್ಮ ತಂಡದ ಯುವಕರು, ಎಲ್ಲ ಕೆಲಸ ಮಾಡಿದವರು. ನೀವೇನ್ ಕೆಲಸ ಮಾಡಿದ್ರೆ ಜಸ್ಟ್ ಕೇಳೋದಷ್ಟೇ ಸುಮ್ಮನೆ ಒಂದು.
ನಾವು ಇಲ್ಲಿ ಸಂಜೆ ಬಂದು ಕೆಲಸ ಮಾಡಿದ್ವಿ. ಆಮೇಲೆ ಒಂದು ಮಾತು, ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳ್ತಾರೆ. ಖಂಡಿತವಾಗಿ ನಮ್ಮ ಶಿರ್ಲಾಲಿನಲ್ಲಿ ನಾವು ಯಾವುದೇ ಕಾರ್ಯಕ್ರಮವನ್ನು ಮಾಡುದಿದ್ರೆ ಎಲ್ಲರೂ ಕೂಡ ಸಹಕಾರವನ್ನು ಕೊಡ್ತಾರೆ. ಅದೇ ರೀತಿ ಎಲ್ಲರ ಸಹಕಾರದೊಂದಿಗೆ ಈ ಮನೆ ನಿರ್ಮಾಣ ಆಗಿದೆ. ಶ್ರಮಕ್ಕೆ ಫಲ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೇನೆ.
ನಿಮ್ಗೆ ಖುಷಿ ಇದೆ, ಮನೆ ಒಂದು ಒಳ್ಳೆ ಮನೆ ನಿರ್ಮಾಣ ಆಗಿದೆ, ನಾಳೆ ಗೃಹ ಪ್ರವೇಶ ಕೂಡ ಆಗ್ಲಿಕ್ಕಿದೆ.
ಖುಷಿ ಇದೆ.
ಏನ್ ಅನಿಸ್ತಾ ಇದೆ ಈ ಟೈಮಲ್ಲಿ? ಯಾಕಂದ್ರೆ ನೀವು ಕೂಡ ಇದ್ರಲ್ಲಿ ಒಂದು ಭಾಗವಹಿಸಿದಿರಿ.
ತುಂಬಾ ಖುಷಿ ತುಂಬಾ ಖುಷಿ ಆಗಿದೆ. ಮತ್ತೆ ನಾವು ಈಗ ಫ್ರೆಂಡ್ಸ್ ಸರ್ಕಲ್ ಒಟ್ಟಿಗೆ ಇರುವಾಗ ಈಗ ಮಾತಾಡಿದೆವು, ಒಂದು ಮನೆ ಆಗ್ಬೇಕು, ನಾವು ಏನಾದ್ರು ಸಹಕಾರ. ಆಗ ನಮ್ಗೆ ಫಸ್ಟಿಗೆ ಪ್ರಸನ್ನ ಪಾರಂಗಿ ಅವರು ನಮ್ಗೆ ಧೈರ್ಯ ತುಂಬಿತು, ಬಂದು ನೋಡಿದ್ರು. ಇಲ್ಲಿ ಬನ್ನಿ ನೋಡಿದ ಮೇಲೆ ಶ್ರೀರಾಮ್ ಫ್ರೆಂಡ್ಸ್ ಎಲ್ಲ ಕರೆದು ಮಾಡಿದ್ರು, ನೀವೆಲ್ಲ ಮಾಡಿ ಏನ್ ಬೇಕಾದ ಮಾಡುವಾಗ ಸ್ವಲ್ಪ ಸುಂದರವಾಗಿ ಆಗ್ಬೇಕು, ಏನು ಉಳಿಲಿಕ್ಕೆ ಬಾರ್ದು, ಎಲ್ಲ ಕೆಲಸ ಆಗ್ಬೇಕಂತ ನಮ್ಗೆ ಧೈರ್ಯ ಸಹ ಕೊಟ್ಟಿದ್ದಾರೆ. ಮತ್ತೆ ಎಲ್ಲ ಸ- ನಮ್ಮ ಸದಸ್ಯರು ಬಂದು ಇಲ್ಲಿ ಏನ್ ಕೆಲಸ ಒಂದು ಬಂದು ಇಲ್ಲಿ ಹೇಳಿದ್ರೆ ಸಾಕು, ಬಂದು ಅವರವರು ಬಂದು ಕೆಲಸ ಮಾಡಿ ಹೋಗ್ತಾರೆ. ತುಂಬಾ ಖುಷಿ ಆಗ್ತದೆ.
ನಿಮ್ಮ ಹೆಸರು, ನೀವೇನ್ ಕೆಲಸ ಮಾಡಿದ್ರಿ ಇಲ್ಲಿ?
ನಾನು ಇಲ್ಲಿ ಎಲ್ಲ ಕೆಲಸದಲ್ಲಿ ಭಾಗಿಯಾಗಿದ್ದೇನೆ.
ಭಾಗಿಯಾಗಿದೆ
ಹೌದು, ತಂಡ ಯಾವುದೇ ಯಾವ ತರಹದ ನಿರ್ಧಾರ ತೆಗೆದುಕೊಂಡು ಕೊಂಡು ಹೋಗ್ತದೆ ಅದಕ್ಕೆ ನಾವೆಲ್ಲ ಕೂಡ ಸಂಪೂರ್ಣವಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಈ ಒಂದು ಸುಂದರವಾದ ಮನೆ ಕೂಡ ನಿರ್ಮಾಣ ಆಗಿದೆ. ಹಾಗೆಯೇ ನಮ್ಮ ತಂಡ ಇದಲ್ಲದೆ ಸುಮಾರು ಸಮಾಜದ ಎಲ್ಲ ಕೆಲಸಗಳಲ್ಲಿ ಭಾಗಿಯಾಗ್ತಾ ಇದೆ. ಮುಂದೆ ಕೂಡ ಈ ರೀತಿ ಭಾಗಿಯಾಗ್ತಾ ಇದೆ. ಯಾವುದೇ ಸಂದರ್ಭಗಳು ಕೂಡ ಕಂಡು ಬಂದ ಎಲ್ಲ ಸದಸ್ಯರು ಸಂಪೂರ್ಣವಾಗಿ ತೊಡಗಿಕೊಂಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ.
ನೀವು?
ನಾವು ಕೆಲಸ ಮಾಡಿದ್ದೇವೆ, ತುಂಬಾ ಖುಷಿ ಆಯ್ತು ಇಲ್ಲಿ ಮಾಡುವಾಗ. ಮತ್ತೆ ನಮ್ಮ ಫ್ರೆಂಡ್ಸ್ ನವರೆಲ್ಲ ಇದ್ರು ಇಲ್ಲಿ, ಶ್ರೀರಾಮ್ ಫ್ರೆಂಡ್ಸ್ ಸದಸ್ಯರೆಲ್ಲ ಒಟ್ಟು ಸೇರಿ ಎಲ್ಲ ಕೆಲಸ ಮಾಡಿದ್ದು.
ಶಿರ್ಲಾಲಿನ ಆರ್ ಜೆ ಪಲ್ಕೆಯಲ್ಲಿ ನಿರ್ಮಾಣವಾಗಿರುವಂತಹ ಒಂದು ಮನೆ ಅನುಗ್ರಹ ಎನ್ನುವಂತ ಹೆಸರು. ಖಂಡಿತವಾಗ್ಲೂ ಇದಕ್ಕೆ ದೇವರ ಅನುಗ್ರಹ ಇದೆ, ಈ ಯುವಕರ ಅನುಗ್ರಹ ಇದೆ, ದೇವರ ಅನುಗ್ರಹ ಈ ಯುವಕರ ಮೇಲಿದೆ. ಯಾಕೆಂತ ಹೇಳಿದ್ರೆ ಇಷ್ಟು ಸುಂದರ ಮನೆ ಖಂಡಿತವಾಗ್ಲೂ ನನ್ನ ಪ್ರಕಾರ ನಾನು ಎಲ್ಲೂ ನೋಡಿಲ್ಲ. ಯಾಕೆಂತ ಹೇಳಿದ್ರೆ ಈ ರೀತಿ ಯುವಕರು ಸೇರ್ಕೊಂಡು ಒಂದು ಮನೆ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ದೇವರ ಅನುಗ್ರಹ ಇದೆ. ಅದೇ ರೀತಿ ಅನುಗ್ರಹ ಅನ್ನುವಂತ ಹೆಸರು ಕೂಡ ಇಟ್ಟಿದ್ದಾರೆ. ಇಂತಹ ಕೆಲಸಗಳು ನಮ್ಮೂರಲ್ಲಿ ಆಗ್ಬೇಕು. ಯಾಕೆಂತ ಹೇಳಿದ್ರೆ ಈ ಶ್ರೀರಾಮ್ ಫ್ರೆಂಡ್ಸ್ ನ ಶಿರ್ಲಾಲಿನ ಶ್ರೀರಾಮ್ ಫ್ರೆಂಡ್ಸ್ ಅವರ ಈ ಕಾರ್ಯ ಏನಿದೆ ಇಡೀ ತಾಲೂಕಿನಾದ್ಯಂತ ತಲುಪಬೇಕು ಈ ವಿಚಾರ. ಯಾಕೆಂತ ಹೇಳಿದ್ರೆ ಒಂದು ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ಇಂತಹ ಕೆಲಸಗಳು ಬೇರೆ ಬೇರೆ ಯುವಕರಿಗೆ, ತಾಲೂಕಿನ ಬೇರೆ ಬೇರೆ ಭಾಗಗಳಲ್ಲಿರುವಂತಹ ಯುವಕರಿಗೆ ಸ್ಫೂರ್ತಿಯಾಗಬೇಕು. ಯಾರು ಅಶಕ್ತರಿದ್ದಾರೆ, ಯಾರು ಸಮಾಜದಲ್ಲಿ ಸಹಾಯವನ್ನ ಯಾಚ ಯಾಚಿಸ್ತಾರೆ ಅಂತವರಿಗೆ ಸಹಾಯವನ್ನ ಮಾಡುವಂತಹ ಉತ್ಸಾಹ, ಸ್ಫೂರ್ತಿ ಈ ಯುವಕರಿಂದ ಖಂಡಿತವಾಗ್ಲೂ ಪ್ರತಿ ಯುವಕರಿಗೆ ಸಿಗ್ಬೇಕು ಅನ್ನುವಂಥದ್ದು uplus ಟಿವಿಯ ಕಳಕಳಿ. ಮತ್ತೊಂದು ಬಾರಿ ಶ್ರೀರಾಮ್ ಫ್ರೆಂಡ್ಸ್ಗೆ ಮತ್ತೊಮ್ಮೆ uplus ಕಡೆಯಿಂದ ಧನ್ಯವಾದ ತಿಳಿಸ್ತಾ ಇದ್ದೇವೆ. ಇಡೀ ತಾಲೂಕಿನ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಅಶಕ್ತರ ಬೆನ್ನಿಗೆ ನಿಂತಿದ್ದಾರೆ, ಅಶಕ್ತರಿಗೆ ಸಹಾಯ ಮಾಡುವ ಮೂಲಕ ಸ್ಫೂರ್ತಿಯಾಗಿದ್ದಾರೆ. ನಿರಂತರವಾಗಿ ಇವರ ಸ್ಫೂರ್ತಿಯ ಕೆಲಸಗಳು ನಿರಂತರವಾಗಿ ನಡೀಲಿ ಅನ್ನುವಂಥದ್ದು uplus ಟಿವಿಯ ಕಳಕಳಿ.